ಶ್ರೀ ಗುರುಭ್ಯೋ ನಮಃ. ನಮಃ ಕೌಡೂರುನಾಥಾಯ ಸಚ್ಚಿದಾನಂದಮೂರ್ತಯೇ ಉಮಾಶಂಕರ ನಮಸ್ತೇಸ್ತು ಭಕ್ತಾನುಗ್ರಹಕಾರಿಣಿ ಸರ್ವಮಂಗಲಧಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶ ಸ್ಕಂದ ಸಂಯುಕ್ತೌ ವಂದೇ ವಾಂಛಿತ ಸಿದ್ಧಯೇ. ಕೌಡೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ನವೀಕರಣ, ಶಿಲಾಮಯವಾಗಿ ನವೀಕರಣಗೊಳಿಸುವ ಬಗ್ಗೆ ಅಷ್ಟಮಂಗಲದ ಇಟ್ಟು ಅದರ ನಿವೃತ್ತಿಯನ್ನು ಇವತ್ತು ಇನಿ ಪತ್ತು ತಾರೀಕಿಡ್ದು ಪತ್ತೊಂಜಿ ಪದ್ರಾಡು ಪದಿಮೂಜಿ ಮುಟ ಐತ ಪ್ರಾಯ ಪರಿಹಾರದ ವಿಧಾನಗಳು ಮಾತ ಮಲ್ತೊಂದು ಮಲ್ಪರೆಗೆ ಎಂಕ್ಲು ಪ್ರಯತ್ನ ಮಲ್ತೊಂದುಲ್ಲ. ಸುರುತ ದಿನ ತಾನಿ ಶುಕ್ರವಾರ ಶನಿವಾರ ಕಾಂಡ ಪ್ರಾರ್ಥನೆ, ಸಾಮೂಹಿಕ ಪ್ರಾರ್ಥನೆ, ಬೊಕ್ಕ ಪದ್ರಾಡು ತಾರಾಯದ ಗಣಯಾಗ, ಏಕಾದಶ ರುದ್ರಾಭಿಷೇಕ, ಬೊಕ್ಕ ನವಕ ಪ್ರದಾನ, ಬಯ್ಯಡು ಆರಾಧನಾ ಪೂಜೆ, ಬೊಕ್ಕ ರಂಗಪೂಜೆ, ಅಂಚನೆ ಉತ್ಸವ ಬಲಿ ಇತ್ಯಾದಿ ಇನ್ನಿತ ದಿನದ ಕಾರ್ಯಕ್ರಮ ಎಲ್ಲ. ಪತ್ತೊಂಜಿ ತಾರೀಕು ದಾನಿ ಮಧ್ಯಾಹ್ನ ಮುಷ್ಟಿ ಕಾಣಿಕೆ, ಉದಯ ಅಸ್ತಮಾನ ಭಜನಾ ಕಾರ್ಯಕ್ರಮ, ಅಂಚನೆ ಮಹಾಮೃತ್ಯುಂಜಯ ಯಾಗ, ನವಗ್ರಹ ಹೋಮ ಈತ ಮಧ್ಯಾಹ್ನದ ಪೊರ್ತುಡು. ಬಯ್ಯಡು ವಾಸ್ ಒಂದು ಮಂತ್ರವಾದ, ವನದುರ್ಗಾ ಹೋಮ, ಅಘೋರ ಹೋಮ, ಅಘೋರ ಬಲಿ ಈತ ಮಾತ ಬಯ್ಯಡು. ಎಲ್ಲಂಜಿ ಪದ್ರಾಡು ತಾರೀಕು ದಾನಿ ಕಾಂಡೆ ಪದಿನಾರು ಸಾ ಪದ್ನಾಜಿ ಸಾವಿರತ್ತ ಪದ್ನಾಲ್ಕು ಸಾವಿರ ತಿಲಯಾಗ, ಅಂಚನೆ ಒಂಜಿ ಸಾವಿರ ಗಾಯತ್ರಿ ಮಂತ್ರೋಡು ತಿಲಯಾಗ, ದ್ವಾದಶ ಮೂರ್ತಿಯ ಆರಾಧನೆ, ಸೊಣ್ಪತ್ತ ಮೂಜಿ ಸಲ ವಿಷ್ಣು ಸಹಸ್ರನಾಮ ಪಾರಾಯಣ, ಭಾಗವತ ಪಾರಾಯಣ, ಭಗವದ್ಗೀತೆ ಪಾರಾಯಣ ಬೊಕ್ಕ ಸಂತರ್ಪಣೆ. ಅಂಚನೆ ಬಯ್ಯಡು ವಾಸ್ತು ರಾಕ್ಷೋಗ್ನಾದಿ ಶುದ್ಧಿ ಕಲಾಪ ಕಲಾಪ ಮತ ಮಲ್ಪನೊಂದು ಸಂಕಲ್ಪ ಮಲ್ತುಂಡು. ಅಂಚನೆ ಪದಿಮೂಜಿ ತಾರೀಕು ದಾನಿ ಕಾಂಡೆ ಉತ್ಸವದ ಅಂಗಭೂತವಾದ ಗಣಯಾಗ, ಬಿಂಬಶುದ್ಧಿ ಇತ್ಯಾದಿ ಪವಮಾನೋಮತಿ ಬಿಂ ಈತ್ ಮಾತ ಕಾರ್ಯಕ್ರಮ ಪನ್ಪಿನ ಒಂಜಿ ಸಂಕಲ್ಪ ದಿಯೊಂದುಂಡು. ಕ ಊರ್ದ ಭಕ್ತರು ಕಮಿಟಿ ದಕುಲು ದುಂಬುಂತುದು. ಬೊಕ್ಕ ಐದು ಬೊಕ್ಕ ಪದಿನಾಲ್ಕು ತಾರೀಕು ದಾರಿದ ಬೊಕ್ಕ ಧ್ವಜಾರೋಹಣ ಉತ್ಸವಾದಿ ವಾರ್ಷಿಕ ವಿಧಾನ. ಪದ್ ಪದ ಪದಿಮೂಜಿ ಪದ್ನಾಲ್ಕು ತಾರೀಕು ದಾನಿ ಧ್ವಜಾರೋ ನವಗ್ರಹ ಹೋಮ ಮಲ್ತದ್ದು ಧ್ವಜಾರೋಹಣ. ಅಂಚನೆ ಹಾಂ ಬಯ್ಯಡು ಪದ್ನಾಲ್ಕು ತಾರೀಕು ಸಂಕ್ರಾಂತಿ ದಾನಿ ಮಹಾರಂಗ ಪೂಜೆ, ಉತ್ಸವ ಬಲಿ, ಶ್ರೀಭೂತ ಬಲಿ. ಅದ್ರ ಬೊಕ್ಕ ಪದಿನೈದು ತಾರೀಕು ದಾನಿ ಕಾಂಡೆ ಕನಕಧಾರ ಹೋಮ, ಮಹಾಪೂಜೆ, ಬಯ್ಯಡು ಭುಜಂಗ ಬಲಿ, ಉತ್ಸವಾದಿ ಬಲಿಕುಲು. ಅಂಚನೆ ಪದ್ನಾಲ್ಕು ತಾರೀಕು ದಾನಿ ಪಂಚ ಹಾಂ ಪಲ್ಲಂಕಿ ಸೇವೆಲ್ಲ ಉಂಟು.
ಪಲ್ಲಂಕಿ ಸೇವೆ ಉಂಟು.
ಪದಿನೈದು ತಾರೀಕು ಹಾಂ ಪದಿನೈದು ತಾರೀಕು ದಾನಿ ಬಯ್ಯಡು ಆಜಿ ಗಂಟೆ ಎರಡುವರೆ ಗಂಟೆಗೆ ಭಕ್ತಿಭಾವ ಪನ್ಪಿನ ಸಂಗೀತ ಕಾರ್ಯಕ್ರಮ, golden book world's record holder Zee Kannada Sarigamapa ಖ್ಯಾತಿಯ ಯಶವಂತ ಎಂ ಜಿ ಮತ್ತು ಬಳಗದವರಿ ಬಳಗದಕಲ ಪ್ರಾಯೋಜಕರು ಶೇರಿಗಾರಬೆಟ್ಟು ವಸಂತರಯ್ಯವರ ಸ್ಮರಣಾರ್ಥ ಮ ಅವರ ಮನೆಯ ಶ್ರೀಮ ಶ್ರೀಮತಿ ಜಲಜಾಕ್ಷಿ ರೈ ಮತ್ತು ಮಕ್ ಜೋಕುಲು. ಅಂಚನೆ ಪದ್ನಾಜಿ ತಾರೀದಾನಿ ಕಾಂಡೆ ಪಂಚವಿಂಶತಿ ಕಲಶಾಭಿಷೇಕ, ಮಹಾಪೂಜೆ, ರಥಶುದ್ಧಿ, ರಥಾರೋಹಣ, ಮಹಾಸಂತರ್ಪಣೆ. ಸಂತರ್ಪಣ ಸೇವಾಕರ್ತರು ಕೆಳಬಾಳಬೆಟ್ಟು ದೇಜು ಶೆಟ್ಟಿ ಮತ್ತು ಶಾಂಭವಿ ಶೆಟ್ಟಿ ಅವರ ಜೋಕುಲ್ ಕೊಡು. ಅಂಚನೆ ಬಯ್ಯಡು ಆರಾಧನಾ ಪೂಜೆ, ಶ್ರೀಭೂತ ಬಲಿ, ಏಕಾಂತ ಸೇವೆ, ಕವಾಟ ಬಂಧನ, ರಾತ್ರಿ ಫಲಾಹಾರದ ವ್ಯವಸ್ಥೆ ಕಮಲಾಕರ ಜಿ ಶೆಟ್ಟಿ ಹಾಂ ಅವೇ ರಥೋತ್ಸವ. ರಾತ್ರಿ ಫಲಹಾರದ ವ್ಯವಸ್ಥೆಗೆ ಕಮಲಾಕರ ಜಿ ಶೆಟ್ಟಿ ಕೊಲ್ಮೆರ ಮನೆ ಮತ್ತು ಚಂದ್ರಶೇಖರ ಮಾಡ ಬೈಲೂರು. ಪದಿನೇಳು ತಾರೀಕು ಕಾಂಡೆ ಸೂರ್ಯ ಬೆಳಿಗ್ಗೆ ಕಾಂಡೆ ಸೂರ್ಯೋದಯಗೂ ಕವಾಟೋದ್ಘಾಟನ, ದಶವಿಧ ಸ್ನಾನ, ತುಲಾಭಾರಾದಿ ಸೇವೆ. ಅಂಚನೆ ಪತ್ತು ಗಂಟೆ ಮಧ್ಯಾಹ್ನ ಪತ್ತು ಗಂಟೆಗೆ ನಾಗಬ್ರಹ್ಮ ಪರಿವಾರ ದೇವರು ಅವಳು ನವಕ ಪ್ರಧಾನ ಕಲಶಾಭಿಷೇಕ, ಆಶ್ಲೇಷ ಬಲಿದಾನ, ಅಂಚನೆ ಪ್ರಸನ್ನ ಪೂಜೆ, ಪ್ರಸಾದ ವಿತರಣೆ ಆದಿಲಿ ಆನಿದಿನತು ಕಾರ್ಯಕ್ರಮ. ಬಯ್ಯಡು ಒಂದು ಆಶ್ಲೇಷ ಬಲಿ ನಾಗಬನೊಟ್ಟು ಕೊಡಂಚರ ಬಿಟ್ಟು ಶ್ರೀ ದಿವಂಗತ ಸುಂದರಿ ಶಿವಣ್ಣ ಶೆಟ್ಟಿ ಸ್ಮರಣಾರ್ಥ ಅವರ ಮಕ್ಕಳಿಂದ. ಸಂತರ್ಪಣಾ ಸೇವಾಕರ್ತು ಕಲ್ಬಾವಿ ರಾಮಚಂದ್ರರಾವ್ ಮತ್ತು ಮಕ್ಕಳು, ಸುಂದರಿ ಶೆಟ್ಟಿ ದಿವಂಗತ ಸಂಜೀವ ಶೆಟ್ಟರ ಸ್ಮರಣಾರ್ಥ ಅವರ ಮಕ್ಕಳಿಂದ. ಬೊಕ್ಕ ಸಾಯಂಕಾಲ ಆಜರಕ್ಕೆ ಆರಾಧನಾ ಪೂಜೆ, ಉತ್ಸವ ಬಲಿ, ವಸಂತ ಮಂಟಪಡು ಓಕುಳಿ, ಅವಭೃತ ಸ್ನಾನ, ಧ್ವಜ ಅವರೋಹಣ. ಪದ್ದೆರಡು ತಾರೀಕು ದಾನಿ ಐತಾರ್ದ ಐತಾರ್ದಾನಿ ಬೆಳಿಗ್ಗೆ ಕಾಂಡ ಮಹಾಸಂಪ್ರೋಕ್ಷಣೆ, ಮಹಾಪೂಜೆ, ಮಂತ್ರಾಕ್ಷತೆ, ಪ್ರಸಾದ ವಿತರಣೆ. ಅಂಚನೆ ಐತ ಸೇವಾ ಸಂತರ್ಪಣೆ ಸೇವಾಕರ್ತರು ಉಷಾ ಇಂಡಸ್ಟ್ರೀಸ್ ಬೊಕ್ಕ ಟ್ರೇಡ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಎರ್ಲಪಾಡಿ. ಅಂಚನೆ ಬೊಕ್ಕೊಂಜಿ ಉರ್ಕೆದ ಒಟ್ಟು ಬೋಶೆಟ್ರ ಮಾಲಕರು ವಿಜಯಲಕ್ಷ್ಮಿ ಕಾಂಪ್ಲೆಕ್ಸ್ ಬೈಲೂರು ನಲ್ಲೆಕೋಡು. ಅಂಚನೆ ಭೋಜ ಶೆಟ್ಟಿ ಬೊಕ್ಕ ಜೋಕುಲು ಮುಳಡ್ಕ. ಅಂಚನೆ ಪ್ರಕಾಶ್ ಹೆಗ್ಡೆ ಎಳಿಯಾಳು. ಬೊಕ್ಕ ಬಯ್ಯಡು ಆಜಿ ಗಂಟೆಗೆ ನವ ಚೈತನ್ಯ ಕಲಾವಿದರ ಬೈಲೂರು ಬೊಕ್ಕಲ್ನ ತುಳು ಹಾಸ್ಯಮಯ ನಾಟಕ, ನಿರ್ದೇಶನ ಪ್ರಸನ್ನ ಶೆಟ್ಟಿ ಬೈಲೂರು. ನಾಟಕದ ಪುದಾರು ರಾಘು ಮಾಸ್ಟ್ರು ಒಂದು. ನನ್ನ ಈ ಇನಿ ಸಾಂಕೇತಿಕವಾದ ಮುಷ್ಟಿ ಕಾಣಿಕೆ ಎಲ್ಲ ಎಲ್ಲ ಶುರು ಆಪುಂಡು. ಅಲ್ತ್ರ ಐಕ್ ನಾಲಾಯಿ ಬಂಗಾರದ ನಾಲಾಯಿ ಬೊಳ್ಳಿದ ಹಸ್ತದೀದು ಅವೇನು ಮುಷ್ಟಿ ಕಾಣಿಕೆ ಮಾತ ಊರ್ದ ಪರ ಊರ್ದಕ್ಲ ಮಾತ ಲೆಕ್ಕೊಡ್ಲ ದಾಲ ವಾಗ್ದೋಷಲು ಅಥವಾ ದಾದಾಂಡ ದುಂಬುಡ್ದು ನಮ್ಮದು ಈ ದೇವಸ್ಥಾನಗೂ ಅಪ ಅಪಚಾರಾತಿನ ದೋಷ ಪರಿಹಾರಾರ್ಥ ವಾಕದ ಮೂಲಕ ವಾಕ್ ಮೂಲಕ ಬತ್ತಿಂಚಿತ್ತ ಸಮಸ್ತ ದೋಷ ಪರಿಹಾರಗೂ ಅವೇನ ಅವೇನು ಧರ್ಮಸ್ಥಳಗ್ಲ ನಮ್ಮ ಗ್ರಾಮ ದೇವರಿಗ್ಲ ಅವೇನು ಅರ್ಪಣೆ ಮಲ್ಪಡು ಪಂಡದು ಪ್ರಶ್ನೆದ ನಿರ್ದೇಶನ ಆತಂಡು. ಆ ಪ್ರಕಾರ ಮಲ್ತು ಮಲ್ ಮಲ್ಪುವ. ಹಾಂ, ಮುಷ್ಟಿ ಕಾಣಿಕೆ ಒಲ್ಲ ಮು ಚಿಲ್ಲರೆ ಸಿಕ್ಕಂದೆ ಪೊಂಡ ಐತ ವ್ಯವಸ್ಥೆ ದೇವಸ್ಥಾನ ಆ ದೇವಸ್ಥಾನದ ಆಫೀಸುಡು ವ್ಯವಸ್ಥೆ ಮಲ್ದಂಡು ಬೋಡಾಯಿನಕುಲು ಬತ್ತದ ಪಸಂದು ಅಕಲ ಅಕಲ ಸೇವೆನ ಸಮರ್ಪಣೆ ಮಲ್ಪೊಲಿ. ಅವು ಪದಿಮೂಜು ತಾರೀಕಿದ ಒಂಜಿ ಸೇವಾ ಸಂತರ್ಪಣೆದಕುಲು ಶ್ರೀಮತಿ ವಿನಂತಿ ಭಾಸ್ಕರ ಶೆಟ್ಟಿ ಆಯರ ಬಾಕ್ಯಾರ್ ಕೌಡೂರು. ಬೊಕ್ಕ ಪದ್ನಾಲ್ಕು ತಾರೀಕಿದ ದಾನಿ ನವಗ್ರಹ ಹೋಮ ಐತ ಕಾಂಡ್ಯದ ಫಲಾಹಾರದ ವ್ಯವಸ್ಥೆಗೆ ಕರುಣಾಕರ ಶೆಟ್ಟಿ ಶಿವಶ್ರೀ ನಿಟ್ಟೆ ಮೇರ್ನಲೆಕ್ಕೋಡು. ಅಂಚನೆ ಸಂತರ್ಪಣೆ ಸೇವಾಕರ್ತರು ದಿವಂಗತ ಸಿಂಧೂರಾಜ ಶೆಟ್ಟಿ ಸ್ಮರಣಾರ್ಥ ಅಕಲ್ನ ಜೋಕುಲು ಸೀತಾನಿಲಯ ಎಲಿಯಾಲ್. ಅಂಚನೆ ಬಕ್ಕೊಂಜಿ ಸೇವಾಕರ್ತರು ಸುಧಾಕರ ಹೆಗಡೆ ಸಹ ಕುಟುಂಬಿಕರು ಕೆಳಬಾಲಬಿಟ್ಟು ಕೌಡೂರು. ಬೊಕ್ಕೊಂಜಿ ಸೇವಾಕರ್ತರು ನಕ್ರೆ ಕದಿಕೆ ಶೇಷ ಶೆಟ್ ದಿವಂಗತ ಶೇಷ ಶೆಟ್ರ ಹಾಗೂ ಅವರ ಪತ್ನಿ ಕೌಡೂರು ಎಳಿಯಾಳು ಕೆರೆಮನೆ ದಿವಂಗತ ಕಲ್ಯಾಣಿ ಹೆಗ್ಗಡತಿಯವರ ಸ್ಮರಣಾರ್ಥ ಅವರ ಮಕ್ ಅವರ ಅಕಲ್ನ ಜೋಕುಲು. ಸಾಯಂಕಾಲ ಆರಾಧನಾ ಪೂಜೆ, ಉತ್ಸವ ಬಲಿ, ರಜತ ಪಲ್ಲಕ್ಕಿ ಸೇವಕೆ ಸೇವೆ, ರಂಗಪೂಜೆ ಮಹೋತ್ಸವ, ಶ್ರೀಭೂತ ಬಲಿ, ಏಕಾಂತ ಸೇವೆ. ರಾತ್ರಿ ಫಲಾಹಾರದ ವ್ಯವಸ್ಥೆ ಕೌಡೂರು ವಿಶ್ವನಾಥ ಭಟ್ರು ಅವರ ಮಕ್ಕಳಿಂದ. ಹದಿನೈದು ತಾರೀಕು ದಾನಿ ಕಾಂಡೆ ವರ್ಮ ಗಂಟೆಗೆ ಕನಕಧಾರಾ ಮಂತ್ರ ಹೋಮ. ಹಾಂ, ಸಂತರ್ಪಣಾ ಸೇವಾಕರ್ತರು ಶೇರಿಕಾರ ಬೆಟ್ಟು ಮಹಾಬಲ ಶೆಟ್ಟರ ಸ್ಮರಣಾರ್ಥ ಅವರ ಮಕ್ಕಳಿಂದ ಕುಟುಂಬದವರಿಂದ.
ರಡ್ನೇ ಸೇವಾಕರ್ತರು ದಿವಂಗತ ಜೆ ವಿ ಶೆಟ್ಟಿಯ ಸ್ಮರಣಾರ್ಥ ಅವರ ಶ್ರೀಮತಿ ಗೀತಾ ಜೆ ವಿ ಶೆಟ್ಟಿ ಬೊಕ್ಕ ಜೋಕುಲ್ನ ಲಿಕ್ಕೋಡು ಮೇಲ್ಬಾಳ್ಬೆಟ್ಟು ಕುಟುಂಬಸ್ಥರು. ಬೊಕ್ಕ ಕೌಡೂರು ಆನಿಯೇ ಬೊಕ್ಕೊಂಜಿ ಸೇವಾಕರ್ತರು ಸಂತರ್ಪಣೆದ ಕೌಡೂರು ನಾಯರಬೆಟ್ಟು ಕುಟುಂಬಸ್ಥರು. ಬೊಕ್ಕೊಂಜಿ ಸೇವಾಕರ್ತರು ದಿವಂಗತ ಸರೋಜಿನಿ ಶೆಟ್ಟಿಯವರ ಜೋಕುಲು ದಿವಂಗತ ಶಾಂಭವಿ ಶೆಟ್ಟಿ ಮತ್ತು ಮಕ್ಕ ಅವರನ್ನ ಜೋಕುಲು ಪಟ್ಟದ ಚಾವಡಿ ಎಳಿಯಾಳೆ. ಬೊಕ್ಕೊಂಜಿ ಸೇವಾಕರ್ತರು ದಿವಂಗತ ಉಮಾವತಿ ಶೆಟ್ಟಿ ಮತ್ತು ದಿವಂಗತ ತಿಮ್ಮಪ್ಪ ಶೆಟ್ಟರ ಸ್ಮರಣಾರ್ಥ ಆರ್ನ ಜೋಕುಲ್ನ ಉಮಾಸದನ ಕೌಡೂರು. ಬೊಕ್ಕ ನಕ್ ನನೊಂಜಿ ಸೇವಾಕರ್ತರು ನಕ್ರೆ ಕದಿಕೆ ದಿವಂಗತ ಶೀನಶೆಟ್ಟರ ಶೀನಶೆಟ್ಟಿ ಅವರ ಪತ್ನಿ ಪತ್ನಿ ಕೌಡೂರು ಕೋರ್ದೊಟ್ಟು ಗುಲಾಬಿ ಶೆಟ್ಟಿಯವರ ಸ್ಮರಣಾರ್ಥ ಆರ್ನ ಮಗ ಮಗ ಮಗೆಯ ಇಂಚಿತ್ನ ಆಶಾ ಗುಣಕರ ಶೆಟ್ಟಿ ಕೋರ್ದೊಟ್ಟು ಕೌಡೂರು. ಆನಿದ ಬಯ್ಯದ ಕಾರ್ಯಕ್ರಮ ಆರಾ ಆಜು ಗಂಟೆಗೆ ಆರಾಧನಾ ಪೂಜಾ, ರಾತ್ರಿ ಎಂಟು ಗಂಟೆಗೆ ಉತ್ಸವ ಬಲಿ, ಭುಜಂಗ ಬಲಿ, ರಾತ್ರಿ ಫಲಾಹಾರದ ವ್ಯವಸ್ಥೆ ಭಟಾರ ಮನೆ ಕುಮುದ ಚೌಟ ಅಗಲ ಲೆಕ್ಕೋಡು ನಡ ನಡಪುಂಡು. ಎಲ್ಲ ಎಲ್ಲ ಸಾಂಕೇತಿಕ ಸುರುಮಲ್ತಂಡ ಮುಷ್ಟಿಕಾಣಿಕೆ ಅವು ಉಂತಾವರೆಜ್ಜಿ ಎಲ್ಲ ಅಂಜಿ ಉತ್ಸವ ಮುಗ್ಗಿನ ಮುಟ್ಟಲ್ಲ ಮೂಲು ಹುಂಡಿ ದೀಪ ಉಂಡು. ಆ ಹುಂಡಿಗೆ ಮತ್ತ ಮಾತೆರ್ಲ ಅಗಲಗಲ್ಲ ಶಕ್ತಿ ಅನುಸಾರವಾದ ಕೊಣತದು ಆ ಒಂಜಿ ಸೇವೆಡ್ ಮಾತೆರ್ಲ ಭಾಗವಹಿಸಾವಡೊಂದು ಅಕ್ಲೆಡ ಕೇಣೊಂದು ಕೇಣೊಂದುಲ್ಲ. ಜೀರ್ಣೋದ್ಧಾರದ ಈ ವರ್ಷದ ಉತ್ಸವ ಮುಗ್ಗಿದಾಯಿ ಕೂಡಲೇ ಕಲ್ಲದ ಮುಹೂರ್ತ ಮಲ್ಪುಂಡು, ಶಿಲಾಮಯ ಮಲ್ ಗರ್ಭಗುಡಿ ಶಿಲಾ ಮುಹೂರ್ತ ಮಲ್ಪುಂಡು. ಅಲ್ತದ ಬೊಕ್ಕ ಸಾಧಾರಣ ಒಂಜಿ ಆಜಿ ತಿಂಗಳು ಕಲ್ಲು ತಯಾರು ಮಲ್ಪರೆಗೆ ಬೋರ್ಡ್ ಟೈಮ್ ಬೋರ್ಡಾವು. ಬೊಕ್ಕ ಒಂಜಿ ಎರಡು ಮೂಜಿ ತಿಂಗಳು ಜನವರಿ ಪತ್ತು ತಾರೀಕು ಒಂಜಿ ಸಾಧಾರಣ ಅಂದಾಜು ದಿಯೊಂದ ಪ್ರತಿಷ್ಠೆದ ಮುಹೂರ್ತ. ಐದು ಒಂಜಿ ರಡ್ಡು ತಿಂಗಳು ಮೂಜಿ ತಿಂಗಳು ದುಂಬು ಪೂರ ಗಿರ್ತದ ಕಟ್ರೆಗೆ ಆಗ್ಲಿಗೆ ಅವಕಾಶ ಮಲ್ತು ಕೊರ್ಪುಂಡು. ಆ ರಡ್ಡು ಮೂಜಿ ತಿಂಗಳದ ಅವಸ್ ಆ ಪೊರ್ತುಡು ದೇವರನ್ನು ಸಂಕೋಚ ಮಲ್ತದ ಬಾಲಾಲಯಡು ದೀಪುಂಡು. ಆಯ್ನ ಆ ಪೊರ್ತುಡು ಊರ್ದಕ್ಲು ಎಡ್ಡೆ ಎಡ್ಡೆ ಕೆಲಸಲೇನು ಮಾತ ಊರುಡು ದಿಯೊಂಡು ದಿಯೊಮ್ಮಿನ ಸುಮಾರು ಮಲ್ಪರೆ ಬಲ್ಲಿ ಒಂದೊಂಜೀತ್ ಊರ್ದಕ್ಲು ಒಂಜಿ ಆ ಸಂಕೋಚ ಆಯ್ದು ಪ್ರತಿಷ್ಠಾನ ಮುಟ್ಟ ಮಾತೆರ್ಲಾಕಲ ದೀಕ್ಷೆ ದಿಪ್ಪೊಡು. ಐನಾತ ಮಧುಮಾಸಾದಿಲು ವರ್ಜನ ಮಲ್ತೊಂದು ಒಂಜಿ ಮಾತೆರ್ಲ ದೀಕ್ಷೆ ಇತ್ತಂಡ ದೇವರಿಗೆ ಪ್ರೀತಿ ಆವೊಂದು ಹಿರಿಯರ್ನ ನಂಬಿಕೆ ಉಂಡು. ಈ ಶಿಲಾಮಯ ಜೀರ್ಣೋದ್ಧಾರ ಮಲ್ಪುನ ಅಂದೇಟು ಸಾಧಾರಣ ಎಂಕಲ್ನ ಬಜೆಟ್ ಪಣ್ಣಗ ಒಂಜಿ ಏತ್ ಖರ್ಚ ಒಂದು ಇಂಚ ಲೆಕ್ಕ ಪಾಡ್ನಗ ಒಂಜಿ ಐನಾಜಿ ಕೋಟಿದ ಅಂದಾಜಿ ಉಂಡು. ಐನಸಾದ್ ನೆಕ್ ಮಾತೆರ್ಲ ಉದಾರ ಮನಸ್ಸುಡು ಅಕಲಕಲ ಶಕ್ತಿಯಾನುಸಾರವಾದ ಅಕಲಕಲ ಇಲ್ಲಡು ಪರವೂರುಡು ಇತ್ನಕಲ್ನ ಪರ ಪಿರ ಪರದೇಶಡು ಇತ್ನಕಲ್ನ ವಿಷಯ ಅಕ್ಲಕ್ಲೇ ಪ ಇಲ್ಲದಕ್ಲೆ ಪಾತೆರ್ದು ಆಯ್ನಾತ್ ಧನ ಸಹಾಯ ಮಲ್ಪೊಡು ಪಂಡುದು ಈ ರೀ ಈ ಮೂಲಕ ಎಂಕುಲು ಕಮಿಟಿದಕ್ಲು ಊರ್ದಕ್ಲು ಸೇರೊಂದು ಪ್ರಾರ್ಥನೆ ಮಲ್ಪುವ.
ಸುಪ್ರಸನ್ನೋ ಮಹೇಶಃ.
ಎಂಕಲ್ನ ಕೌಡೂರು ಮಹಾಲಿಂಗೇಶ್ವರ ದೇವಸ್ಥಾನ ಅತ್ಯಂತ ಕಾರಣಿಕರ ಕ್ಷೇತ್ರ. ಮಸ್ತ್ ಜನ ಭಕ್ತಾದಿಲು ಊರ್ದಗ್ಲು ಪೂರ ಭಾರಿ ಭಕ್ತಿಡು ಮುಲ್ತ ಪ್ರತಿಯೊಂಜಿ ಬೇಲೆಗ್ಲ ಪೂರ್ಣ ಸಹಕಾರಡ್ ಪೂರ್ಣ ಭಕ್ತಿಡು ಸೇರೊಂದಿತ್ತಿನಡೆ ದಸರಾ ದೇವೆರ್ನ ಅನುಗ್ರಹ ನಮ್ಮ ಭಕ್ತರಿಗೆ ನಿರಂತರ ತಿಕೊಂದುಂಡು. ಭಕ್ತರ್ನ ಸೇವೆಲ ದೇವರಿಗೆ ಇತಮುಟ ಎವ್ಲ ಒಂಜಿ ಉಂತಂತೆ ಅಥವಾ ಎವ್ಲ ಒಂಜಿ ಅನೂಚಾನವಾದ ನಡತೊಂದು ಬರೊಂದುಂಡು. ಐತ ಫಲನೇ ಕ್ರಮೇಣ ಅಭಿವೃದ್ಧಿ ಆವೊಂದು ಬರ್ಪಿನಂಚಿತ್ತನ ಲಕ್ಷಣ. ಸಾಮಾನ್ಯವಾದ ಎಂಬತ್ತೇಳನೇ ಇಸ್ವಿಡ್ದ ಬೊಕ್ಕ ಒಂಜೊಂಜೇ ಒಂಜೊಂಜೇ ಈ ಜಾಗಡ ಅಭಿವೃದ್ಧಿ ಬೇಲೆಲ ಅವೊಂದು ಬೈದಂಡು. ಪಿದೈದ ಕಟ್ಟಡಗಳು ಅಂಚನೆ ತಾಮ್ರಾಚ್ಛಾದನೆಲು, ಮಾಡಗ ತಾಮ್ರಾಚ್ಛಾದನೆ, ಹೊರ ಸುತ್ತುದ ಪೌ ಕತ್ತಲೆ ತುತ್ತು ಸುತ್ತುನ ಮಾತವಂತೆ ರಿಪೇರಿ ಪೊಲ್ ಪೊರ್ಲು ಮಲ್ತೇನಂಚಿತನ ಪೂರ ಒಂಜಿ ಒಂಜಾತ್ ಒಂಜಿ ತೀರ್ಥ ಮಂಟಪನ ಅಲ್ತಡೆಗೆ ಪೊರ್ಲು ಮಲ್ತೇನ ಪೂರ ಸುಮಾರು ಅಭಿವೃದ್ಧಿ ಬೇಲೆಲು ನಡತೊಂದಿತ್ತಿನ ಅವು ಈ ಜಾಗದ ಕಾರಣಿಕ ಜ ಭಕ್ತರಿಗೆ ತಲುಪೊಂದುಂಡು ಪನ್ರೆಗ್ ಒಂಜಿ ಸಾಕ್ಷಿ. ಐತ ಒಂಜಿ ಮಲ್ಲ ಫಲ ದಾದ ಕೇಣದಾಂಡ ಈ ಜಾಗನ ನನಲ ಪೊರ್ಲು ಮಲ್ಪುಗ ಪನ್ಪಿನಂಚಿತನ ಒಂಜಿ ಮನಸ್ಸು, ದೇವೆರೇ ಕೊರ್ತಿನಂಚಿತನ ಮನಸ್ಸು ಅವನು ಇಡೀ ಮಾತೆರ್ಲ ಮುಲ್ತ ಊರ ಪರವರ ಭಕ್ತಿಯರು ಪೂರ ಒಪ್ಪುದು ಅವನು ಸ್ವೀಕಾರ ಮಲ್ತೊಂದೇರು. ಈ ದೇವೆರನು ಸಮಗ್ರವಾದ ಜೀರ್ಣೋದ್ಧಾರ ಮಲ್ಪುಗ ಪನ್ಪಿನಂಚಿತ್ತನ ಒಂಜಿ ಮಹತ್ ಸಂಕಲ್ಪನ ದೇವರ ನಿಮಿತ್ತ ಭಾರ ಪಾಡ್ದು ನಮ್ಮ ಮಲ್ತೊಂದಲ್ಲ. ಅಂಚ ಮಲ್ತಿನಾಗ ಮಲ್ಲ ಬೇಲೆ ಆಯ್ನ ದಸರಾ ಸಹಜವಾದ ಚಿಂತೆ ಗೊಂದಲಲು ಅಥವಾ ಒತ್ತಡಲು ಅಥವಾ ಪೋಡಿಗೆಲು ಭಯಕಲು ಪೂರ ಬರ್ಪಿನಂಚಿತನ ಸಹಜ. ಅವು ನಮ ನಮನ ಗ್ರಹಚಾರದ ನಿಮಿತ್ತ ಆದಿಪ್ಪು ಅಥವಾ ದೇವಸ್ಥಾನದ ಕೆಲವು ಮಾತ ಶ ಬಾಧ ಬಾಧೆಲ್ನ ದೋಷಾದಿಪರೆಯಾವು ಅಥವಾ ಕೆಲವು ಮಾತ ಪ್ರತಿಬಂಧಕ ಪ್ರತಿಕೂಲ ದೋಷಲ್ಲಿ ಪರೆಯಾವು. ಮಲ್ಲ ಒಂಜಿ ಈ ಜೀರ್ಣೋದ್ಧಾರ ಜೆತ್ತಿನಗ ಅಂಚಿತ್ತಿನ ದೋಷಗಳನ್ನು ಪೂರ ದೂರ ಮಲ್ತೊಂದು ಮನಸ್ಸನ್ನು ಶುದ್ಧ ಮಲ್ತೊಂದು ಕರ್ಮನು ಶುದ್ಧ ಮಲ್ತೊಂದು ಎಡ್ಡೆ ದೃಢ ನಂಬಿಕೆ ದೃಢ ವಿಶ್ವಾಸಡ ನಮ್ಮ ದುಂಪುವರ ಎಪ್ಪಿನಂಚಿತ್ತನ ಬೇಲೆನೆ ಅವು ಪ್ರಾಯಶ್ಚಿತ್ತ ಆದಿಲು. ಪ್ರಶ್ನೆಡು ಸೂಚನೆ ಮಲ್ತಿಲ ಕತ್ತಿನ ಕೆಲವು ಮಾತ ಪ್ರಾಯಶ್ಚಿತ್ತಲು ಇನ್ನಿಡ್ದು ಎಲ್ಲ ಅಂಜಿ ಪದ್ರಾಡನೇ ತಾರೀಕು ಮುಟ ಈ ಜಾಗಡ ನಡಪರೆಗುಂಡು. ಭಕ್ತರಿಗೋಸ್ಕರ ಎಂಕಲ್ನ ಆತ್ಮವಿಶ್ವಾಸ ಅಥವಾ ಎಂಕಲ್ನ ದೋಷ ಪರಿಹಾರ ಆವರೆಗೋಸ್ಕರ ಆಪಿನಂಚಿತ್ತನ ಒಂದು ಬೇಲೆ ಇನ್ನಿತ್ತ ದಿನಟ್ ಆದಿಡು ಗಣಹೋಮ ಅಡಬಕ ದೇವರಿಗೆ ಏಕಾದಶ ರುದ್ರಾಭಿಷೇಕ, ಅವೇ ರೀತಿಯಾದ ನವಕ ಪ್ರಧಾನ ಕಲಶಾಭಿಷೇಕ, ಬಯ್ಯದ ಇನ್ನಿ ಬಯ್ಯಡು ಪ್ರಾಯಶ್ಚಿತ್ತ ರೂಪಡು ಒಂಜಿ ದಿನದ ಉತ್ಸವ ಮಲ್ಪೊಡು ಪಣದು ಪ್ರಶ್ನೆಡ ಬತ್ತಿನೇಕ ಸರಿಯಾದ ದೇವರಿಗೆ ದೀಪಾರಾಧನಾ ಪೂಜೆ ಅಂಚನೆ ರಂಗಪೂಜೆ ಮಲ್ತದ ಒಂಜಿ ಉತ್ಸವ ಬಲ್ಲಿನ ಮಲ್ಪರೆಲ್ಲ. ಎಲ್ಲದ ದಿನಟ್ ಸಾಮೂಹಿಕ ಕ್ರಮಟ ಮೃತ್ಯುಂಜಯ ಯಾಗ, ಭಾಗ್ಯೈಕ್ಯಮತ್ಯ ಸೂಕ್ತ ಹೋಮ, ನವಗ್ರಹ ಹೋಮದಲ್ಲಿ ಮಾತ ಮಲ್ತೊಂದು ಎಲ್ಲ ಬಯ್ಯಡು ಬಾಧಾ ಬಾಧೆಲೆನ ಮಾತ ಆಕರ್ಷಣೆ ಮಲ್ತೊಂದು ಅಘೋರ ಬಲಿ ವಿಧಾನಡು ಉಚ್ಚಾಟನೆ ಮಲ್ಪೆನಿ. ಎಲ್ಲ ಅಂಜಿದ ದಿನಟ್ ಅಗತಿಗತವಾಯಿನ ಚಿತ್ತನ ಪ್ರೇತಲು ಎಲ್ಲದ ದಿನಟ್ ಆವಾಹನೆ ಆದಿಪ್ಪುಂಡು. ಆಗ್ಲಿಗೆ ಮಾತ ಎಲ್ಲ ಅಂಜಿದ ದಿನಟ್ ತಿಲಹೋಮದ ಪುಣ್ಯಾಂಶನ ಕೊರದು ಅಗಲಿನ ಸಾಯುಜ್ಯ ಮಲ್ಪೆನ ಚಿತ್ತನ ಒಂಜಿ ಬೇಲೆಲು ನಡಪರೆಗೊಂಡು. ಐಡ ಬೊಕ್ಕ ಕೂಡ ಸ್ಥಳ ಶುದ್ಧಿಗೂ ಬೋಡಾದ ಎಲ್ಲ ಅಂಜಿ ಬಯ್ಯಗ್ ವಾಸ್ತು ಪ್ರಕ್ರಿಯೆಲ್ಲ ಅವರುಂಡು. ಐತ ಮಂದಾನದಿಂಚಿ ಉತ್ಸವದ ಪ್ರಕ್ರಿಯೆಯಲ್ಲಿ ಪದ್ಮೂರನೇ ತಾರೀಕುದಿಂಚಿ ಉತ್ಸವದ ಪ್ರಕ್ರಿಯೆಯಲ್ಲಿ ನಡಪರೆಗೊಂಡು. ಅಂಚ ಪ್ರಶ್ನೆಡು ಸೂಚೆ ಸೂಚನೆ ತಿಕ್ಕಿನೇಕ್ ಸರಿಯಾದ ಮಾರ್ಗದರ್ಶನ ಪ್ರಶ್ನೆದ ಒಂಜಿ ಮಾರ್ಗದರ್ಶನದ ಸರಿಯಾದ ಈ ಬೇಲೆ ಪೂರ ಆವರೆಗೊಂಡು. ಬೇಲೆ ಆವೋಡು ಪಣಂದಾಂಡ ಈ ಬೇಲೆ ಒಂದು ಭಕ್ತರಿಗೋಸ್ಕರ ಇತ್ತಿನ ದಸರಾ ಪ್ರತಿ ಒಂಜಿ ಭಕ್ತರ್ಲ ಮನಪೂರ್ವಕವಾದ ಈ ಬೇಲೆಡ್ ಭಾಗವಹಿಸೋಡು. ತನ್ನಡದು ಈತ ಮುಟ್ಟಡು ಆತಿನ ದಾದಾಂಡಲ ತಪ್ಪುಲು ಇತ್ತನಂದಾಂಡ ಆ ತಪ್ಪುಲೇನು ಮಾತ ಮಾಪು ಕೊರ್ಲೆ ದೇವರೇ. ಅಂಚನೆ ಈ ಜೀರ್ಣೋದ್ಧಾರ ಮಲ್ಪರೆ ಎಂಕ್ಲೆಗೊಂಜಿ ಎಡ್ಡೆ ಯೋಗನ ಕೊರ್ಲೆ, ಯೋಗ್ಯತೆನ ಕೊರ್ಲೆ ಪಣದ ನಟ್ಟೊಡು. ಐಕಬೋಡಾದ ಮುಷ್ಟಿ ಕಾಣಿಕೆ ಪನ್ಪಿನ ಚಿತ್ತನ ವಿಶೇಷವಾಯಿನ ಚಿತ್ತನ ಪ್ರಕ್ರಿಯೆ ಎಲ್ಲದೇನ ನಡಪರೆ ಉಂಡು. ಮಾತ ಭಕ್ತಾದಿಲು ಈ ದೇವಸ್ಥಾನಗೂ ಊರ್ದ ಪರವೂರ್ದಾದಿಪ್ಪು ಅಥವಾ ಈ ದೇವಸ್ಥಾನದ ಮಿತ್ತ ಪ್ರೀತಿ ಇತ್ತಿನ ಪೂರ ವ್ಯಕ್ತ ಭಕ್ತಾದಿಲು ಈ ಒಂಜಿ ಮಹತ್ ಕಾರ್ಯಡ್ ಬತದ ನಮನಮನ ಮನಸ್ಸದ ದಾದ ಒಂಜಿ ಇಂಗಿತ ಉಂಡ ಅವನ್ ಮಾತು ದೇವರನೆದುರು ಪನೊಂದು ದೋಷನು ದೂರ ಮಲ್ತೊಂದು ಜೀರ್ಣೋದ್ಧಾರಗ ಅಣಿಯಾಕ ಐಡು ಬೊಕ್ಕ ಪೊರ್ಲುದ ನಮನ ಮಾತೆನಲ ಒಂಜಿ ಐಕ್ಯಮತ್ಯದ ಒಗ್ಗಟ್ಟದ ಒಂಜಿ ನಿರ್ಧಾರದ ದಸರ ಒಗ್ಗಟ್ಟದ ಒಂಜಿ ದುಡಿಮೆಡ ದಸರ ಪೊರ್ಲುಡು ಈ ಜಾಗದ ಜೀರ್ಣೋದ್ಧಾರ ಆವಡು ಪಣದು ಈ ಜಾಗದ ಈ ದೇವಸ್ಥಾನದ ತಂತ್ರಲಾದ ಆಶಿಸೊಂದುಲ್ಲ. ಈ ಬಗ್ಗೆ ಇಡೀ ಭಕ್ತಾದಿಲು ಜಾಗೃತರಾವೊಂದು ಮಾತೆಲ್ಲ ಈ ಬಾ ಬೇಲೆಗೆ ಭಾಗವಹಿಸೋಲೆ ಆ ದೋಷನ ದೂರ ಮಲ್ತೊಂದು ಆ ಜೀರ್ಣೋದ್ಧಾರಕ್ಕೆ ತಯಾರಾಕ ಪಣದು ಈ ಮೂಲಕ ವಿನಂತಿ ಮಲ್ತೊಂದುಲ್ಲ.